ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಎರಡು ಹಾಗೂ ಇಪ್ಪತ್ತ್ಮೂರನೇ ಕಂತುಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಜಮಾ ಆಗುವಂಥದ್ದು ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಲೇ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರ್ತಕ್ಕಂಥದ್ದು ನಿಜಾನ ಅಥವಾ ಸುಳ್ಳ? ಹೌದು, ನಿಜ. ಆದರೆ ಯಾಕೆ ರಿಲೀಸ್ ಎಲ್ಲರಿಗೂ ಕೂಡ ಆಗ್ತಾ ಇಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಯಾಕೆ ಆಗಿದೆ? ಈ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸದ್ಯಕ್ಕೆ ನಡೀತಕ್ಕಂತಹ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಗು ಹೋಗುಗಳನ್ನು ಏನು ಬದಲಾವಣೆಗಳಾಗ್ತಾ ಇದೆ, ಸದ್ಯಕ್ಕೆ ಏನು ಮಾಹಿತಿಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ, ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಎಲ್ಲ ಕ್ಲಾರಿಟಿಯನ್ನು ಈ ಒಂದು ವಿಡಿಯೋದಲ್ಲಿ ಪಡ್ಕೊಳ್ಳೋಣ. ನೀವು ಈ ಒಂದು ವಿಡಿಯೋನ ನೋಡಿದ್ರೆ ಸಾಕು, ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಿಬಿಡುತ್ತೆ. ಸೊ ಗೃಹಲಕ್ಷ್ಮಿ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿ ನಿಮಗೆ ಸಿಕ್ಕಂದಾಗತ್ತೆ. ಹಾಗಾದರೆ ಬನ್ನಿ, ಗೃಹಲಕ್ಷ್ಮಿಯಲ್ಲಿ ಸಿಕ್ಕಿರ್ತಕ್ಕಂತಹ ಗುಡ್ ನ್ಯೂಸ್ಗಳು ಏನು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಆದರೂ ಏನು, ಪ್ರತಿಯೊಂದು ಮಾಹಿತಿಯನ್ನು ನಾನು ತಿಳಿಸ್ತಾ ಹೋಗ್ತೀನಿ. ನೀವು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತು ಜೊತೆಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಹೌದು ಸ್ನೇಹಿತರೆ, ನಿಮಗೆ ಟೋಟಲ್ ನಾಲ್ಕು ಕಂತುಗಳಾದರೂ ಬರಬೇಕಾಗಿತ್ತು. ಅದರ ಪೈಕಿ ಈಗ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಜಮಾ ಮಾಡಲಾಗಿತ್ತು. ಅದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಏನಿದೆಯಲ್ಲ ಅದು ಮಾತ್ರ ರಿಲೀಸ್ ಆಗಿದೆ. ಟೋಟಲ್ ಐದು ಸಾವಿರ ಕೋಟಿ ದುಡ್ಡನ್ನು ಹಣಕಾಸು ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಮಾಡಿತ್ತು. ಯಾವ ಕಾರಣಕ್ಕಾಗಿ ಅಂದರೆ ಸುಮಾರು ನಾಲ್ಕು ತಿಂಗಳಾದರೂ ಪೆಂಡಿಂಗ್ ಉಳಿದಿದ್ದಾವೆ, ಅದರಲ್ಲಿ ಎರಡು ತಿಂಗಳ ಹಣ ಆದರೂ ಬರಬೇಕಲ್ವಾ ಅಂತ ಈಗ ಸರ್ಕಾರ ರಿಲೀಸ್ ಮಾಡಲಾಗಿತ್ತು. ಅದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಈಗಾಗಲೇ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ಇನ್ನು ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಆಗ್ತಾ ಇದ್ದು, ಸೊ ಆ ಒಂದು ದುಡ್ಡು ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಲಿದೆ. ಹೌದು, ಈಗಾಗಲೇ ನಿಮ್ಮ ಖಾತೆಗಳಿಗೆ ರಿಲೀಸ್ ಆಗಿದೆ ಇಲ್ವಾ ಅನ್ನುವಂತಹ ಡೌಟ್ನಲ್ಲಿ ನೀವು ಇದ್ದಿದ್ದೆ ಆದರೆ ಈಗ ರಿಲೀಸ್ ಆಗಿದೆ, ಆದರೆ ಪೂರ್ತಿಯಾಗಿ ಇಲ್ಲ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗ್ತಾ ಇದೆ. ಹೌದು, ನಿನ್ನೆನೂ ಕೂಡ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ವಿಜಯನಗರ, ಧಾರವಾಡ ಈ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಟ್ರಯಲ್ ಮಾಡಲಾಗಿತ್ತು. ಅಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಸ್ಪ್ರೆಡ್ ಮಾಡ್ತಾರಲ್ವಾ, ಆ ರೀತಿ ಎಲ್ಲಿ ಹೋಗಿ ಜಮಾ ಆಗುತ್ತೋ ಗೊತ್ತಿಲ್ಲ, ಆ ರೀತಿ ಸ್ಪ್ರೆಡ್ ಮಾಡ್ತಕ್ಕಂಥದ್ದು. ಅಲ್ಲಿ ಹೋಗಿ ಜಮಾ ಯಾವುದೇ ತಾಂತ್ರಿಕ ದೋಷ ಇಲ್ಲ ಅಂತ ಅನ್ಕೊಂಡಿದ್ದೆ ಆದರೆ ಇನ್ಮೇಲೆ ಸ್ಪೀಡಾಗಿ ಜಮಾ ಮಾಡ್ತಾರೆ. ಆದರೆ ಇವತ್ತು ಕೂಡ ಟ್ರಯಲ್ ಮಾಡ್ತಾ ಇದ್ದಾರೆ. ಸೊ ನಾಳೆನೂ ಕೂಡ ಟ್ರಯಲ್ ಮಾಡ್ತಾರಂತೆ. ಟೋಟಲಿ ನಿಮಗೆ ಮುಂದಿನ ತಿಂಗಳಲ್ಲಿ ಸ್ಪೀಡಾಗಿ ಜಮಾ ಮಾಡುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಹೌದು, ಪ್ರಾರಂಭದಲ್ಲಿನೇ ಸ್ಪೀಡಾಗಿ ಜಮಾ ಆಗತ್ತಂತೆ. ಹೌದು, ಈಗ ನೋಡಬಹುದು ನೀವು, ಈಗ ಸ್ಲೋ ಆಗಿ ಜಮಾ ಅಂದರೆ ಟ್ರಯಲ್ ಮಾಡ್ತಾ ಹೋದರೆ ಇನ್ನೂ ಎರಡು ದಿನಗಳಲ್ಲಿ ಸೆಪ್ಟೆಂಬರ್ ಒಂದು ಆಗಸ್ಟ್ ಹೋಗಿ ಸೆಪ್ಟೆಂಬರ್ ಕೂಡ ಪ್ರಾರಂಭವಾಗುತ್ತೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಆಗುವಂತಹ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇರತಕ್ಕಂಥದ್ದು. ಈಗ ಗಣೇಶ ಹಬ್ಬಕ್ಕೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿತ್ತು. ಅದನ್ನು ಸರಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಕೂಡ ಇರ್ತಾರೆ. ಹಾಗಾಗಿ ಈಗ ಸದ್ಯಕ್ಕಂತೂ ಯಾವುದೇ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಆ ರೀತಿ ಏನಾದರೂ ಕಂಡು ಬಂದಿದ್ದೆ ಆದರೆ ಮತ್ತು ಹತ್ತರಿಂದ ಹದಿನೈದು ದಿನಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಸೊ ಅವರು ಸ್ಲೋ ಆಗಿನೇ ಜಮಾ ಮಾಡಲಿ. ಆದರೆ ಪ್ರತಿಯೊಬ್ಬರ ಖಾತೆಗೆ ಯಾರು ಕೂಡ ಮಿಸ್ ಆಗದ ಹಾಗೆ ಜಮಾ ಮಾಡಲಿ ಅಂತ ನಮ್ಮ ಒಂದು ಮನವಿ ಇರತ್ತೆ. ಸೊ ಅದನ್ನು ಅವರು ಆದಷ್ಟು ಬೇಗ ರಿಲೀಸ್ ಮಾಡಬೇಕು ಅಂತ ನಮ್ಮ ಮನವಿ ಕೂಡ ಇರತ್ತೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ಕೊಟ್ಟಿರ್ತಕ್ಕಂತಹ ಪ್ರಕಾರ ಸೊ ಇದು ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಸ್ಪೀಡಾಗಿ ಜಮಾ ಆಗ್ತಕ್ಕಂಥದ್ದು. ಈಗ ಟ್ರಯಲ್ ಕೂಡ ಮಾಡಿದ್ದೀವಿ, ತಾಂತ್ರಿಕ ದೋಷ ಕಂಡು ಬಂದಿಲ್ಲ, ಇನ್ನೂ ಕೂಡ ಟ್ರಯಲ್ ಮಾಡಬೇಕಾಗತ್ತೆ ಸ್ವಲ್ಪ. ಅಲ್ಲಿ ಕೂಡ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ನಿಮ್ಮೆಲ್ಲರ ಖಾತೆಗೆ ನಿಮ್ಮ ದುಡ್ಡನ್ನು ನಾವು ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹೌದು, ಇಪ್ಪತ್ತೆರಡನೇ ಕಂತಿನ ಹಣ ಮೊದಲನೇದಾಗಿ ಬಂದರೆ ಇದೇ ಸೆಪ್ಟೆಂಬರ್ ತಿಂಗಳಿನಲ್ಲಿ ಕೂಡ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗುತ್ತೆ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಆಗಸ್ಟ್ ಮುಗಿದೋಯ್ತಂದರೆ ಸೆಪ್ಟೆಂಬರ್ ತಿಂಗಳದು ಕೂಡ ಬಾಕಿ ಉಳಿದಾಗನೇ ಅಲ್ವಾ. ಹಾಗಾಗಿ ಇಪ್ಪತ್ತ್ಮೂರು ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡೂ ತಿಂಗಳ ಹಣ ನಾವು ಜಮಾ ಮಾಡಿ ಕೊಡ್ತೇವೆ, ಒಂದಾದಮೇಲೆ ಒಂದು ಸತತವಾಗಿ ಅಂತ ಮೊದಲೇ ಹೇಳಿದರು. ಹಾಗಾಗಿ ಈಗ ಎರಡು ತಿಂಗಳ ಹಣವನ್ನು ನಾವು ಪಡ್ಕೊಳ್ಬೋದು. ತದನಂತರ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳದು, ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳ ದುಡ್ಡನ್ನು ನಾವು ನೆಕ್ಸ್ಟ್ ನೋಡೋಣ. ಸದ್ಯಕ್ಕೆ ಈ ಎರಡೂ ತಿಂಗಳ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಸದ್ಯಕ್ಕೆ ಬರುತ್ತೆ, ಓಕೆನಾ. ಬ್ಯಾಕ್ ಟು ಬ್ಯಾಕ್ ಬರುವಂತಹ ಸಾಧ್ಯತೆಗಳು ಇದ್ದಾವೆ. ಅದರಲ್ಲಿ ಈಗ ಇಪ್ಪತ್ತೆರಡನೇ ಕಂತನ್ನು ನೀವು ಪಡ್ಕೊಂಡು ಎದಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ. ತದನಂತರ ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀವಿ. ಸದ್ಯಕ್ಕೆ ನಿಮಗೆ ಟ್ರಯಲ್ ಮಾಡಿದೆ ಅಷ್ಟೇ, ನಿಮಗೆ ಸ್ಪೀಡಾಗಿ ಜಮಾ ಮಾಡ್ತಾ ಇಲ್ಲ ಅಥವಾ ಪೂರ್ತಿಯಾಗಿ ರಿಲೀಸ್ ಆಗಿದೆ ಅಂತ ಅಂದ್ಕೊಂಡಿದ್ರು ಅದು ಕೂಡ ತಪ್ಪು ಕಲ್ಪನೆ. ಸೊ ಅದ್ರ ಬಗ್ಗೆ ನಾವು ರಿಲೀಸ್ ಆಗಿದೆ ಅಂತಲೇ ಹೇಳಿಲ್ಲ, ಯಾವುದೇ ವಿಡಿಯೋದಲ್ಲಿ ಕೂಡ ಏನಂತ ಹೇಳಿದ್ವಿ, ಟ್ರಯಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ವಿ. ಹಾಗಾಗಿ ಈಗ ಸದ್ಯಕ್ಕೆ ಟ್ರಯಲ್ ಮಾಡಲಾಗ್ತಾ ಇದ್ದು ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಾಗ್ತದೆ. ಸೊ ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಇನ್ನೇನೇ ಕ್ವಶನ್ಸು, ಬರೀ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಬೇರೆ ಸ್ಕೀಮ್ಸ್ಗಳ ಬಗ್ಗೆನೂ ಕೂಡ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ನಮಗೂ ಕೂಡ ಫಾಲೋ ಮಾಡಿಕೊಂಡು ಅಲ್ಲಿ ಮೆಸೇಜ್ ಹಾಕಿ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಅಲ್ಲಿ ಕೂಡ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಸ್ನೇಹಿತರಿದ್ದಾರೆ. ಸೊ ನೀವು ಕೂಡ ಅದರಲ್ಲಿ ಒಬ್ಬರಾಗ್ಬೋದು. ಈ ಒಂದು ಅಪ್ಡೇಟ್ನ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡೋದನ್ನು ಮರಿಬೇಡಿ.